ಈ ರಾಜ್ಯ ಉಳಿಸ್ಬೇಕು, ಈ ರಾಜ್ಯದ ಸಂಪತ್ತು ಉಳಿಸ್ಬೇಕು, ಖನಿಜ ಖನಿಜ ಸಂಪತ್ತು ಉಳಿಸ್ಬೇಕು. ಯಾರೇ ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದಿದ್ದಾರೆ ಅವ್ರನ್ನ ಜೈಲಿಗೆ ಕಳಿಸ್ಬೇಕು.
ನಮಸ್ಕಾರ ವೀಕ್ಷಕರೇ, ಸುದ್ದಿಗಾಳಿಪಟಕ್ಕೆ ಸ್ವಾಗತ. ಸದ್ಯಕ್ಕೆ ರಾಜ್ಯ ರಾಜಕಾರಣದಲ್ಲಿ ಕುತೂಹಲ ಎಬ್ಬಿಸಿರುವಂತಹ MUDA ಹಗರಣ, siddaramayya ಕುರ್ಚಿ ಕಂಟಕಕ್ಕೆ ಇದೇ ಕಾರಣ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಏನಿದು MUDA ಹಗರಣ? siddaramayya ನವರಿಗೂ ಇದಕ್ಕೂ ಏನು ಸಂಬಂಧ? ಇದೊಂಥರ ತುಂಬ ದೊಡ್ಡ ವಿಚಾರ. ಇದನ್ನ ನಿಮಗೆ ಅರ್ಥ ಆಗೋ ಥರ ನನಗೆಷ್ಟು ಅರ್ಥ ಆಗಿದೆಯೋ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ತುಂಬ ಸಿಂಪಲ್ ಆಗಿ.
ಇವತ್ತು ಹೈಕೋರ್ಟು MUDA ಪ್ರಕರಣದಲ್ಲಿ siddaramayya ನವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ವಿಚಾರಣೆಗೆ ಗುರಿಪಡಿಸಬೇಕು ಅಂತ ಹೇಳಿ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ತಕ್ಷಣಕ್ಕೆ siddaramayya ಸಾಹೇಬರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕಿಕೊಡ್ಬೇಕು ಅಂತ ಹೇಳಿ ಅವ್ರನ್ನ ನಾನು ಕೇಳ್ಕೊಳ್ತೀನಿ. ನಾನು ಡೇ ಒನ್ನಿಂದಲೂ ಹೇಳಿದೆ siddaramayya ನವರಿಗೆ, ನೀವು ನಿಮ್ಮ ಪತ್ನಿಯ ಹೆಸರಿನಲ್ಲಿ ಅಕ್ರಮವಾಗಿ ಪಡ್ಕೊಂಡಿರುವಂಥ ಹದಿನಾಲ್ಕು ಸೈಟ್ಗಳನ್ನು ಸರೆಂಡರ್ ಮಾಡಿ ತನಿಖೆಗೆ ಆದೇಶ ಮಾಡಿ ಅಂತ ಗಿಳಿಗೆ ಹೇಳ್ದಂಗೆ ಹೇಳಿದೆ. siddaramayya ನವರು ಕೇಳಿಸ್ಕೊಳ್ಳಿಲ್ಲ. ಅವರು ಸು ಅವರ ಸುತ್ತಮುತ್ತ ಇರುವಂತಹ ತಿಳಿಗಾಡಿಗಳು ಕೊಟ್ಟಂತಹ ಸಲಹೆಯನ್ನೇ ಅವರು ನಂಬಿ ಕೂತ್ಕೊಂಡ್ರು. ಹಾಗಾಗಿ ಅವ್ರಿಗೆ ಈ ಪರಿಸ್ಥಿತಿ ಇವತ್ತು ಬಂದಿದೆ. ಒಂದು ವೇಳೆ ಅವತ್ತೇ ಅವರು ಹದಿನಾಲ್ಕು ಸೈಟನ್ನು ಸರೆಂಡರ್ ಮಾಡಿದ್ದಿದ್ರೆ ಎಲ್ಲ ಪಕ್ಷದಲ್ಲಿರುವಂಥ ಎಲ್ಲ ಕಳ್ಳರು ಸಿಗಾಕೊಳ್ತಿದ್ರು. siddaramayya ನವ್ರಿಗೆ ಒಬ್ಬರಿಗೆ ಕಳಂಕ ಅಲ್ಲ, ಎಲ್ಲ ಕಳ್ಳರು ಸಿಗಾಕೊಳ್ತಿದ್ರು. ಅವ್ರ ಚೇರು ಉಳಿದಿರ್ತಾ ಇತ್ತು, ಕಳಂಕದಿಂದಲೂ ತಪ್ಪಿಸ್ಕೊಳ್ತಿದ್ರು. ಆದರೆ siddaramayya ನವರಿಗೆ ನಾನು ಹೇಳಿದಂಥ ಕಿವ ಮಾತು ಅವ್ರಿಗೆ ಅರ್ಥವಾಗಲಿಲ್ಲ. ಆ ಹದಿನಾಲ್ಕು ಸೈಟಿಗೋಸ್ಕರವಾಗಿ ಇವತ್ತು ಮುಖ್ಯಮಂತ್ರಿ ಸ್ಥಾನವನ್ನೇ ಕಳ್ಕೊಡುವಂತಹ ಪರಿಸ್ಥಿತಿಯನ್ನು ಅವರ ಸ್ವಯಂಕೃತಾಪರಾಧದಿಂದ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ಇನ್ನು ಮುಂದೆನೂ ವಿಳಂಬ ಮಾಡಬೇಡಿ, ತಕ್ಷಣಕ್ಕೆ ರಾಜೀನಾಮೆಯನ್ನು ಕೊಡಿ ಸರ್.
ಮೊದಲಿಗೆ MUDA ಅಂದ್ರೆ ಏನು? MUDA ಅಂದರೆ Mysuru ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ, ಇದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ. ವೀಕ್ಷಕರೇ, ಇದ್ರ ಹಿನ್ನೆಲೆಯನ್ನ ತಿಳ್ಕೊತಾ ಹೋದ್ರೆ ಮೈಸೂರಿನ ಕೆಸರೆ ಎಂಬ ಗ್ರಾಮದಲ್ಲಿ siddaramayya ನವರ ಪತ್ನಿಯ ಹೆಸರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಇರುತ್ತೆ. ಇದನ್ನ siddaramayya ನವರ ಪತ್ನಿಗೆ ತವರು ಮನೆಯಿಂದ ಉಡುಗೊರೆಯಾಗಿ ಕೊಟ್ಟಿರ್ತಾರೆ. ಇನ್ನ ಈ ಜಮೀನನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಈ MUDA ಏನಿರುತ್ತೆ, ಸೈಟ್ಗಳನ್ನ ಮಾಡಿ ಬೇರೆ ಬೇರೆಯವರಿಗೆ ಹಂಚಿಕೆ ಮಾಡಿರ್ತಾರೆ. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಇದರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಮ್ಯಾಟ್ರ್ ಏನಂದ್ರೆ, ಯಾವುದೇ ಒಂದು ಬಡಾವಣೆ ಮಾಡ್ಬೇಕಾದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ ಏನಿರುತ್ತೆ, ಅವರು ಮೊದಲು ಮಾಡುವ ಕೆಲಸ ಏನಂದ್ರೆ ಆ ಜಮೀನಿನ ಮಾಲೀಕರು ಅಥವಾ ರೈತರನ್ನ ಒಪ್ಪಿಸ್ತಾರೆ. ಏನಂತ, ನಿಮ್ಮ ಈ ಜಮೀನನ್ನ ಸ್ವಾಧೀನ ಮಾಡ್ಕೋತಿದ್ದೀವಿ, ಅದಕ್ಕೆ ಪ್ರತಿಯಾಗಿ ಅದರ ಬದಲಾಗಿ ನಾವು ಬೇರೆ ವ್ಯವಸ್ಥೆ ಮಾಡ್ತೀವಿ ಅಂತ. ಅಂದ್ರೆ ಭೂ ಮಾಲೀಕರಿಗೆ ಪರಿಹಾರ ಕೊಡೋದಾಗಿರ್ಲಿ, ಇಲ್ಲ ಆ ಜಮೀನಿನ ಬೆಲೆ ಬಾಳುವಂತಹ ಬದಲಿ ಜಮೀನು ಅಂದ್ರೆ ಇನ್ನೊಂದು ಕಡೆ ಜಮೀನನ್ನು ಕೊಡೋದಾಗ್ಲಿ ಅಥವಾ ಹಣ ಕೊಡೋದಾಗ್ಲಿ ಏನಾದರೂ ಒಂದು ಪರಿಹಾರ ಕೊಟ್ಟೇ ಕೊಡ್ತಾರೆ. ಆ ಭೂಮಿ, ಆ ಜಮೀನು ಎಷ್ಟು ಬೆಲೆ ಬಾಳುತ್ತೋ ಅಷ್ಟೇ ಬೆಲೆ ಬಾಳುವಂಥ ಭೂಮಿಯನ್ನು ಕೂಡ ಕೊಡಬೇಕಾದಂಥ ನಿಯಮ ಇರುತ್ತೆ ಈ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ ಅಲ್ವಾ? ಮತ್ತೆ siddaramayya ನವರಿಗೆ ಏನು ಸಂಬಂಧ?
ಪ್ರಶ್ನೆ ಇಲ್ಲಿದೆ ವೀಕ್ಷಕರೇ, ಈ ಕೆಸರೆ ಗ್ರಾಮ ಇರುವಂಥದ್ದು ಮೈಸೂರಿನಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ. ಆದರೆ siddaramayyaನವರ ಪತ್ನಿಗೆ ಕೊಟ್ಟಿರುವಂಥ ಬದಲಿ ಸೈಟುಗಳು ಮೈಸೂರಿನ ಹೃದಯ ಭಾಗದ ವಿಜಯನಗರದಲ್ಲಿ. siddaramayyaನವರ ಪತ್ನಿ ಹೆಸರಲ್ಲಿರುವಂತಹ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ MUDA ವಶಪಡಿಸಿಕೊಂಡಿದೆ. ಅದಕ್ಕೆ ಪ್ರತಿಯಾಗಿ ಅವರಿಗೆ ವಿಜಯನಗರದಲ್ಲಿ ಸೈಟ್ ಕೊಟ್ಟಿದೆ. ಇದರಲ್ಲಿ ಹಗರಣ ಏನ್ ಬಂತು ಅಂತ ನೋಡೋದಾದ್ರೆ, MUDA ಪ್ರಕಾರ siddaramayyaನವರ ಪತ್ನಿಯ ಹೆಸರಿನಲ್ಲಿರುವಂತಹ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಎಷ್ಟು ಸೈಟ್ ಕೊಡಬಹುದು? ಪ್ರಾಧಿಕಾರವೇ ಹೇಳುವ ಹಾಗೆ ಎರಡು ಸೈಟ್ ಕೊಡ್ಬೋದಿತ್ತು. ಯಾಕಂದ್ರೆ ಅಲ್ಲಿರುವ ಮಾರ್ಕೆಟ್ ರೇಟಿಗೂ ವಿಜಯನಗರದಲ್ಲಿರುವ ಮಾರ್ಕೆಟ್ ರೇಟಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಮಾರ್ಕೆಟ್ ಪ್ರೈಸು ತುಂಬಾನೇ ಡಿಫ್ರೆನ್ಸ್ ಇದೆ. ಹೆಂಗೆ ಅಂದ್ರೆ, ಹಳ್ಳಿಲಿ ಒಂದು ಸೈಟಿಗೆ ಎರಡರಿಂದ ಐದು ಲಕ್ಷ ಬೆಲೆ ಇದ್ರೆ ಅದೇ ಸೈಟ್ಗೆ ಸಿಟಿಲಿ ಕೋಟಿಗಟ್ಟಲೆ ಬೆಲೆ ಇರುತ್ತೆ ಅಲ್ವಾ? ಹಾಗೆ ಅವರ ಜಮೀನಿಗೆ ಪರಿಹಾರವಾಗಿ ಎರಡು ಸೈಟ್ ಕೊಡ್ಬೋದಿತ್ತು. ಆದರೆ ಅವ್ರಿಗೆ ಸಿಕ್ಕಿದ್ದು ಬರೋಬ್ಬರಿ ಹದಿನಾಲ್ಕು ಸೈಟುಗಳು. ಅಂದ್ರೆ ಹೆಚ್ಚುವರಿಯಾಗಿ ಹನ್ನೆರಡು ಸೈಟುಗಳು siddaramayyaನವರ ಪತ್ನಿಯ ಹೆಸರಲ್ಲಿ ಕೊಟ್ಟಿರ್ತಾರೆ. ಇದೇ ಹಗರಣ. ಸ್ವತಃ siddaramayyaನವರೇ ಹೇಳಿದಂತೆ ಅರವತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂಥ ಸೈಟುಗಳು ಇದಾವೆ. ಇವರಿಗೆ ಕೊಟ್ಟಂತೆ ಎಲ್ಲರಿಗೂ ಇಷ್ಟೇ ಬೆಲೆ ಬಾಳುವಂಥ ಸೈಟ್ಗಳನ್ನು ಕೊಟ್ಟಿದ್ದಾರಾ? MUDA ವಶಪಡಿಸಿಕೊಂಡಂಥ ಎಲ್ಲ ರೈತರ ಜಮೀನುಗಳಿಗೂ ಅಷ್ಟೇ ಕಾಸ್ಟ್ಲಿ ಆದಂಥ ಸೈಟ್ಗಳನ್ನು ಕೊಟ್ಟಿದ್ದಾರಾ? ಇಲ್ಲ. ಅದಕ್ಕೇನೆ ಈ ವಿಷಯ ಇಷ್ಟೊಂದು ದೊಡ್ಡದಾಗಿರೋದು. ಅಲ್ಲಿ ಆಗಿದ್ದೇ ಬೇರೆ. ಇವರ ಜಮೀನು ಭೂ ಸ್ವಾಧೀನ ಆದಂತೆ ಕೆಸರೆ ಗ್ರಾಮದ ಅನೇಕ ರೈತರ ಭೂಮಿ ಕೂಡ ಸ್ವಾಧೀನ ಆಗಿತ್ತು. ಇನ್ನು ಎಷ್ಟೋ ಮಂದಿಗೆ ಸರಿಯಾಗಿ ಪರಿಹಾರ ಕೂಡ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಇದೆ. ಅಷ್ಟೇ ಅಲ್ಲ, siddaramayyaನವರ ಪತ್ನಿಗೆ ಸಿಕ್ಕಂತ ಹದಿನಾಲ್ಕು ಸೈಟ್ಗಳಂತೆ ಬೇರೆ ಯಾರಿಗೂ ಕೂಡ ಒಂದೂ ಸಿಕ್ಕಿಲ್ಲ. ನಗರ ಅಭಿವೃದ್ಧಿ ಪ್ರಾಧಿಕಾರ ಏನ್ ಮಾಡುತ್ತೆ? ಸ್ವಾಧೀನಪಡಿಸಿಕೊಂಡಂತ ಭೂಮಿ ಬೆಲೆ ಎಷ್ಟಿರುತ್ತೋ ಅಷ್ಟೇ ಬೆಲೆ ಇರುವಂತಹ ಜಾಗ ಅಥವಾ ಜಮೀನು ಕೊಟ್ಟಿರುತ್ತೆ. ಆದರೆ ಇವರಿಗೆ ಯಾಕೆ ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಪರಿಹಾರಕ್ಕಿಂತ ಹೆಚ್ಚಿನ ಅಂದ್ರೆ ಹದಿನಾಲ್ಕು ಸೈಟ್ಗಳನ್ನ MUDA ಕೊಟ್ಟಿರುತ್ತೆ? ಅದೇ ಯಾಕೆ? ಇದೇ MUDA ಹಗರಣ ಆಗಿರುವಂಥದ್ದು. ಸ್ವಲ್ಪ ಅರ್ಥ ಆಗಿದೆ ಅನ್ಕೋತೀನಿ. ಸಿ ಎಂ siddaramayya ಅವರ ವಿರುದ್ಧ ಇದೇ MUDA ಹಗರಣದ ವಿಚಾರವಾಗಿ ಆರ್ ಟಿ ಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು, ಜೆ ಡಿ ಎಸ್ ವಕ್ತಾರ ಪ್ರದೀಪ್ ಕುಮಾರ್ ಅವರು, ಸಾಮಾಜಿಕ ಕಾರ್ಯಕರ್ತ ಟಿ ಜೆ ಅಬ್ರಾಹಂ ಅವರು ದೂರನ್ನ ಕೊಡ್ತಾರೆ. ವೀಕ್ಷಕರೇ, ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಏನಂದ್ರೆ, ಈ ದೂರನ್ನ ರಾಜ್ಯಪಾಲರಿಗಷ್ಟೇ ಕೊಡಬೇಕಾಗತ್ತೆ. ಯಾಕಂದ್ರೆ ಒಬ್ಬ ಜನಪ್ರತಿನಿಧಿ ಆದವರ ವಿರುದ್ಧ ನೇರವಾಗಿ ದೂರು ಕೊಡಲು ಸಾಧ್ಯವಿಲ್ಲ. ಅದಕ್ಕೇನೆ ರಾಜ್ಯಪಾಲರ ಪರ್ಮಿಷನ್ ಕೂಡ ಬೇಕಾಗುತ್ತೆ. ಪ್ರಾಸಿಕ್ಯೂಷನ್ ಪರ್ಮಿಷನ್ ಅಂತಾರೆ, ಅಂದ್ರೆ ಕಾನೂನು ಕ್ರಮಕ್ಕೆ ಅನುಮತಿ ಅಂತ. ಇದನ್ನ ಪರಿಶೀಲಿಸಿದಂತ ನಮ್ಮ ಕರ್ನಾಟಕದ ರಾಜ್ಯಪಾಲರು ಆದಂತ ತಾವರ್ಚಂದ್ ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ. ಇನ್ನು siddaramayyaನವರು ಏನ್ ಹೇಳ್ತಾರೆ ಅಂದ್ರೆ, ರಾಜ್ಯಪಾಲರು ಕೇಂದ್ರ ಬಿಜೆಪಿಯ ಮಾತು ಕೇಳ್ತಾರೆ, ಇದು ಬಿಜೆಪಿಯ ಪಿತೂರಿ, ಇದೊಂದು ಷಡ್ಯಂತ್ರ. ಇದನ್ನ ಪ್ರಶ್ನೆ ಮಾಡಿ siddaramayya ನವರು ಪ್ರಾಸಿಕ್ಯೂಷನ್ ಅರ್ಜಿಯನ್ನ ವಜಾ ಮಾಡುವಂತ ಹೈಕೋರ್ಟ್ಗೆ ಅರ್ಜಿ ಹಾಕಿರ್ತಾರೆ. ಅಂದ್ರೆ ತನಿಖೆ ಮಾಡೋದು ಬೇಡ, ಅಕ್ರಮ ಸೈಟು ಹಂಚಿಕೆ ವಿಚಾರದಲ್ಲಿ ತನಿಖೆ ಮಾಡಬೇಡಿ. ಈ ಹೈಕೋರ್ಟ್ ಏನ್ ಮಾಡಿದೆ, ಈ siddaramayya ನವರು ಹಾಕಿದ ಅರ್ಜಿಯನ್ನ ವಜಾ ಮಾಡಿದೆ. ಅದರ ಜೊತೆಗೆ siddaramayya ನವರ ವಿರುದ್ಧ ತನಿಖೆ ಮಾಡುವಂತೆ ಸದ್ಯಕ್ಕೆ ಆದೇಶ ಕೊಟ್ಟಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇದೇ ಸದ್ಯಕ್ಕೆ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಸಿಎಂ ಕುರ್ಚಿಗೆ ಕಂಟಕ ಕೂಡ ಆಗ್ಬೋದು. ಈಗ MUDA ಹಗರಣದಲ್ಲಿ ತಪ್ಪು ಯಾರ್ದು ಸರಿ ಯಾರ್ದು ಅಂತ ತನಿಖೆ ಆಗತ್ತೆ. ಅದಕ್ಕೆ siddaramayya ನವರು ತನಿಖೆಯನ್ನು ಎದುರಿಸಬೇಕು. ಇದಿಷ್ಟು MUDA ಹಗರಣ ಸ್ನೇಹಿತರೆ. ಸದ್ಯಕ್ಕೆ ಮುಂದೆ ಎಫ್ ಐ ಆರ್ ಆಗುವಂತ ಚಾನ್ಸಸ್ ಇದೆ, siddaramayya ನವರನ್ನ ಬಂಧಿಸಲೂಬಹುದು. ಇದಿಷ್ಟು siddaramayya ನವರು ಸಲ್ಲಿಸಿದ ಅರ್ಜಿಗೆ ಹೈಕೋರ್ಟ್ ನೀಡಿದಂತಹ ಉತ್ತರ. ಒಟ್ನಲ್ಲಿ ಆದೇಶದಲ್ಲಿ ಸ್ಪಷ್ಟವಾಗಿ ತನಿಖೆ ಆಗಲೇಬೇಕು ಅಂತ ಹೈಕೋರ್ಟ್ ಹೇಳಿದೆ. ತನಿಖೆಯನ್ನ ಎದುರಿಸಬೇಕಾದಂಥ ಕರ್ತವ್ಯ ಸದ್ಯಕ್ಕೆ ಸಿಎಂ siddaramayya ನವರದು. ಇದೇ ವಿಚಾರವಾಗಿ ರಾಜ್ಯ ರಾಜಕಾರಣದಲ್ಲಿ ಪರ ವಿರೋಧ ಚರ್ಚೆಗಳು ಜೋರಾಗಿದೆ. ಇನ್ನು ವಿರೋಧ ಪಕ್ಷದಲ್ಲಿರುವಂತಹ ಬಿಜೆಪಿ siddaramayya ನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಪಟ್ಟಿಡಿದಿದೆ. ಇನ್ನು ಮುಂದೆ ಏನಾಗುತ್ತೆ? siddaramayya ನವರು ತನಿಖೆ ಎದುರಿಸಲೇಬೇಕು. ಈ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ? ಮತ್ತೆ ಅವರು ರಾಜೀನಾಮೆ ಕೊಟ್ಟರೆ ಈ ಒಂದು ಕರ್ನಾಟಕ ಸರ್ಕಾರವನ್ನ ಪ್ರತಿನಿಧಿಸುವಂತ ಮುಖ್ಯಮಂತ್ರಿ ಯಾರಾಗ್ತಾರೆ? ಇದೆಲ್ಲದ್ರ ಬಗ್ಗೆ ನಾವು ಕಾದು ನೋಡ್ಬೇಕಾಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.